ಬಾಗಲಕೋಟೆ.
ಜಿಲ್ಲಾನು ಬಾಗಲಕೋಟ.
ಬಾಗಲಕೋಟೆ.
ಹೌದಲ್ರಿ.
ನಿನ್ನ ಕಡೆ ಕೊಟ್ಟಾರ ಇಂಥ ಕಾಡ.
ಹಾ.
ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಇವತ್ತಿನ ದಿವಸ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಪರದೇಶಿ ಮತ್ತು ನಾಗೇಶ್ ಅಂತಕ್ಕಂಥ
ಹೌದಲ್ರಿ. ಹಾ. ಏನ್ ಮಾಡ್ಯಾರ್ರಿ ಸರ್? ಎರಡು ಕಲಾ ತಂಡಗಳನ್ನ ಕೂಡ್ಸ್ಯಾರ್ರಿ.
ಎರಡು ಕಲಾ ತಂಡಗಳನ್ನ ಇವತ್ತಿನ ದಿವಸಕ್ಕ ಗ್ರಾಮದ ಹಿರಿಯರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ, ಬರಮಾಡಿಕೊಂಡದಾಗಿದೆ.
ಹಾ. ಹೌದ್. ಹಾ.
ಈ ಒಂದು ಕಾರ್ಯಕ್ರಮವನ್ನು ಕೇಳಲಿಕ್ಕೆ ಎಲ್ಲ ಆಸೀನರಾಗಿರ್ತಕ್ಕಂಥ ನನ್ನ ಅಕ್ಕ ತಂಗಿಯರಿಗೂ, ಗುರು ಹಿರಿಯರಿಗೂ, ಪರಸ್ಪರದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಕಲಾವೃಂದದವರಾಗಿದ್ರು ಕೂಡ ನಮ್ಮ ಪರವಾಗಿ ಮತ್ತು ನಮ್ಮ ಮೇಳದ ಪರವಾಗಿ
ಹಾ. ಹೌದಲ್ರಿ. ಅಣ್ಣ ತಮ್ಮಂದ್ರಿಗೂ, ಹೌದ್. ಹಾ. ವಂದನೆಗಳನ್ನು ಸಲ್ಲಿಸುತ್ತಾ.
ಹೌದಿಲ್ಲ?
ಹೌದಲ್ರಿ.
ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರೆ, ರೇಖಾ, ನಿಮ್ಮ ಹಾಡುವಂತ ಮಾಲಕರು ಬಹಳ ಚಂದ ಹಾಡಾಡಿದ್ರು ಅವರು.
ಹೆಂಗ್ರಿ? ಹಾ. ಹೌದ್. ಬಹಳ ಚಂದ ಹಾಡು ಹಾಡಿ, ಬಹಳ ಚಂದ ಮಾರ್ಮಿಕವಾಗಿ ವಿಷಯಗಳನ್ನ ಮಾತಾಡಿ.
ಮಾನವು ಮಾತಿನ ಪೆಟ್ಟತ್ತ ಕತ್ತಿಗೆ
ಹಾ. ಲತ್ತಿ ಪೆಟ್ಟತ್ತ.
ತಾವೆಲ್ಲ ಕೇಳುವಂತ ವಿಷಯ ಇದೆ.
ಹೆಂಗ್ರಿ ಸರ?
ಹೌದಿಲ್ಲ?
ಹಾ.
ನಾವು ಹಾಡೋರಂದ್ರ ಹೇಳದಿದ್ದಂಗ್ರಿ ಹಿರಿಯರು.
ಹೌದಲ್ರಿ.
ಹೌದಿಲ್ಲ?
ಹಾ.
ಇವತ್ತು ನಿಮ್ ಮನಿ ಹೇಳಿದ್ರ ನೋಡ್ರಿ ಇವ.
ಹಾ.
ನಿಮ್ ಮನೆ ಒಳಗ ಒಂದು ಏನೋ ಲಗ್ನ ಆಗಿತ್ತಂದ್ರ, ಒಂದು ಮೊಮ್ಮಗಳು ಹುಟ್ಲಿ, ಮಗ ಹುಟ್ಲಿ, ಮೊಮ್ಮಗ ಹುಟ್ಲಿ, ಕೊಡ್ಲಿಕ್ಕಂದ್ರ ನಿನ್ನ ಬಾಗಲ್ ನಿಂತು ಹೊಯ್ಕೂತ ತಾವು ಹೇಳುವ.
ಹೌದ್. ಹೌದಲ್ರಿ. ಹಾ.
ಹೌದಿಲ್ಲ?
ಹೌದಲ್ರಿ.
ಇವತ್ತು ರೇಖಾ, ನಿನ್ನ ಮಾಲಕ್ ಏನ್ ಮಾಡಿ ಗೊತ್ತತ್ತೇನ?
ಏನ್ ಮಾಡಿದ್ರಿ?
ಪೈಲ ಒಂದು ಹಾಡ ಹಾಡಿದ್ರ ಅವರು.
ಹಾ.
ಎರಡನೇ ಒಂದು ಹಾಡ ಹಾಡಿದ್ರ.
ಹಾ.
ಹೌದಿಲ್ಲ? ಶಿವನಿಗೆ ಶಿವರಾಯ ಮಾಸ್ತರ ಅಂತ ಹೇಳ್ರ.
ಏಸು ಮಂದಿ ಗುರುಗಳ ನಿಮಗ?
ಏ ಹುಡುಗ, ನಿನ್ನ ಎಷ್ಟು ಮಂದಿ ನಂಗೆ ಅಂತ ಹೇಳಿ.
ಗುರುಗಳ.
ನಾನು ಹುಟ್ಟಿದ 14/7/1980 ಕಟ್ಟಾಭಿಮಾನಿ.
ಹಾ.
ನಾ ಹೆಣ್ಣ ಹಾಡ್ತಾನ.
ಹೌದಲ್ರಿ.
ಯಾರ್ದು ಜೆರಾಕ್ಸ್ ಕಾಪಿ ಇಲ್ಲ.
ಇಲ್ಲ.
ನೀನಂತ ಈಜನ್ ಥ್ರೋ ಪ್ಲಾಸ್ಟಿಕ್ ಗ್ಲಾಸ್ ಇದ್ದಂಗ ನೀ.
ಹೌದಲ್ರಿ.
ನಿನಗೆ ಎಷ್ಟು ಮಂದಾರು?
ಸರ, ಅವ್ರು ಹೆಣ್ಣು ಹಾಡ್ತಾರು, ಗಂಡು ಹಾಡ್ತಾರು, ಮಾರ್ಗನು ಹಾಡ್ತಾರ್ರಿ.
ಅಯ್ಯ.
ಹಾ.
ಶಬಾಷ್.
ಹೌದಲ್ರಿ.
ಅದಕ್ಕೇನು ವ್ಯಾಲ್ಯೂ ಇಲ್ಲ.
ನಾವ್ ಹಂಗಿಲ್ಲ ಅಂತ ನೀವು ಅವ್ರಿಗೆ ಹೇಳಕತ್ತೀರೇನ? ಅವ್ರಿಗೆ ಇಷ್ಟ ಅದು.
ಯಾರಿಷ್ಟ?
ಹಾ, ಹಾಡೋರು ಇಷ್ಟ.
ಬಂದ್ರ ಬಾರಾಣಿ,
ಹಾದ್ರ ತೇರಾಣಿ.
ಹೋದ್ರ ಚಾರಣಿ.
ಹೌದಲ್ರಿ.
ಹೌದಿಲ್ಲ?
ಹಾ.
ಅಂತದ್ ಬೇಡ.
ಬೇಡ.
ಇವತ್ತು ನೀವು ಹಾಡ ಹಾಡಿದ್ರಿ.
ಹೆಂಗ್ರಿ ಸರ?
ಹೌದಿಲ್ಲ?
ಹೌದ್.
ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನಂತ.
ಹಾ.
ಅಗ್ರ ಪೂಜೆ ಹೊಂದ್ಯಾನಂತ.
ಹೌದಲ್ರಿ.
ಏ ಹುಡುಗರೇ, ನೀವೇನು ತ್ರಾಸ್ ತಗೋಬೇಡ್ರಿ, ನಾ ಹಾಡ್ತಾರಂತ ಅವ್ನ ನಿನ್ನ ಗಂಡು.
ಹೌದ್, ಬಲ್ ಪವರ್ ಐತ್ರಿ ಈಗ.
ಎಷ್ಟ್ ಹಾಡವ ಯಪ್ಪ, ಹಿಂದೆ ನೋಡ್ಕೊಂಡಿದ್ದ ಎಷ್ಟ್ ಹಾಡ್ತಿ ನೋಡ್ ನೀ.
ಹೌದ್.
ನೀವೇನ್ ತ್ರಾಸ್ ತಗೋಬೇಡ್ರಿ, ನಾ ಹಾಡ್ತಾರಂತ ಹುಡುಗ ಸುಧಾಕರ್.
ಹೌದಲ್ರಿ, ಹಾಡ್ತಾರ ಹಾಡ್ತಾರ ಅಂತಂದ್ರಿ.
ಏ ಬೋಳ್ಯಾ ಶಂಕರ.
ಹಾ.
ಹಾ, ನೀವೇನು ತ್ರಾಸ ತಗೋಬೇಡ್ರಿ. ಸುಧಾಕರ್ ಅಂತಾನು ಹೋಗೋ ಗೋಳೆ ಶಂಕರ, ನಿಮ್ಮ ಅಪ್ಪ ಗಡ್ಡ ಬಳಸ್ಕೊಂಡ ಹೋಗ್.
ನನ್ನ ಗಂಡ ಫುಲ್ ಪವರ್ನವದನ್ರಿ ಅವ.
ಹಾ.
ನನ್ನ ಗಂಡ ಫುಲ್ ಪವರ್ನವದಾನ.
ಫುಲ್ ಪವರ್ದವನು.
ಹೌದ್.
ಹೌದಿಲ್ಲ?
ಹಾ.
ಇವತ್ತು 24 ವರ್ಷ.
ಹೆಂಗ್ರಿ ಸರ? 24 ವರ್ಷ.
ಹೌದಿಲ್ಲ?
ಹೌದಾ?
ಗೋಡಿಗೆರೆ ಗುಡದಾಗ ತಪ್ಪ ಮಾಡಂತೇಳಿ ಯಾವ ಶಿವನಿ ಮಾಸ್ತರ್ ಆದ್ರೂ ಕೂಡ ಹೇಳಿ.
ಹೌದಲ್ರಿ.
ನಿನಗ್ ಮಾತಾಡಕ್ ಯಾರು ಹೇಳಲ್ಲ.
ಹಾ.
12 ವರ್ಷ ಅಂದ್ರ 12 ವರ್ಷ.
12 ವರ್ಷ.
ನಿರ್ವಾಣೇಶ್ವರ ಗುಡ್ಡ ಜಲಾಶಯ.
ಹಾ.
ಲಕ್ಕಂಗೌಡ ಜಲಾಶಯ.
ಹೌದಲ್ರಿ.
ನಿರ್ವಾಣೇಶ್ವರ ಗುಡ್ಡ ಘೋಡಗೇರಿ ಒಳಗ 12 ವರ್ಷ ಐತಿ.
ಹಾ. 12 ವರ್ಷ ಐತಿ.
24 ವರ್ಷ ನಿನಗೆ ಯಾರು ಹೇಳಿದ್ರು ನೀನು?
ಇದ ಊರಾಗ ಅದಾನ ಅಂದಿರಿ ಹುಡುಗ, ಮತ್ತೊಂದು ಮುಂದಿನ ಊರಾಗ ಎಲ್ಲಾರ 24 ವರ್ಷ ಅಂತ ಅಂದಿ.
ನೀನು ಪುಂಗೆ ಬಂದ.
ಹಾ, ಈ ಊರಾಗ ಅಂದದಿ ಗಪ್ಪತ್ತ.
ಹಾಡ ಕೊಟ್ಟವ್ರ ಒಬ್ರು ಕರೆದಿ ಹೋಗ್.
ಹಾ.
ನಿನ್ನ ಮೂರ್ತಿ ನೋಡ್ಕೊ ಕಂಡ್ಯಾಗ. 24 ವರ್ಷ ಯಾರು ತಪಸ್ಸು ಮಾಡಿ ಬೀರನ್ ಮಾಡಿದ್ದ ಘೋಡಗೇರಿ ಒಳಗ.
ಹಾ.
ಹೌದಿಲ್ಲ?
ಹೌದ್.
ಅಚ್ಕಡೆ ದೀಪಾರ್ಸು ಮಾಸ್ತರ್ ಕೂಡ ಹೇಳವ್ರು.
ಹೌದಲ್ರಿ.
ಹೌದಿಲ್ಲ?
ಹಾ.
ಘೋಡಗೇರಿ ಗುಡದಾಗ 12 ವರ್ಷ ತಪಸ್ಸು ಮಾಡಿದ ಜಗತ್ತಿಗೆ ಗೊತ್ತೈತಿ.
ಗೊತ್ತೈತಿ.
24 ವರ್ಷ ಅಂದ್ರೆ ನಿಮ್ಮದು ಯಾವ ಪುರಾಣದಾಗ ಐತಿ?
ಹಾ.
ಏನ್ ನಿಮ್ಮ ಮನ್ಯಾಗ ಸ್ವಂತ ಪ್ರಿಂಟ್ ಐತೇನ?
ಸ್ವಂತ ಪ್ರಿಂಟ್ ಆಗೈತಿ ಅದ.
ಹಾ?
ಸ್ವಂತ ಪ್ರಿಂಟ್ ಆಗೈತಿ.
ಇದ್ದದನ್ನ ಮಾತಾಡ್ರಿ.
ಇಲ್ಲದ ಮಾತಾಡಕ್ ಹೋಗ್ಬೇಡ್ರಿ.
ಇಲ್ಲದ ಮಾತಾಡಿದ್ರು ಎಲ್ಲಾರು ಯಾರು ಕೇಳಂಗಿಲ್ಲ.
ಹಾ. ಇಲ್ಲ.
ಹೌದಿಲ್ಲ?
ಹೌದಲ್ರಿ.
ಇವತ್ತು ಹೆಂಗಪ್ಪ ಅಂತ ಕೇಳಿದ್ರೆ, ನಾವು ತಾಯಿ ಬೆಳ್ಸಕ್ ಬಂದವರು.
ಹೆಂಗ್ರಿ ಸರ? ಅವರು ತಂದಿನ ಬೆಳೆಸಕ್ ಬಂದವರು.
ಅವ್ರ ಅಪ್ಪನ ಬೆಳ್ಸಕತ್ತಾರ.
ತಪ್ಪ ತಡಿ ಬಂದ್ರೆ ನಾವು ಜಗ್ ಜಗಿ ತಗೊಳವ್ರ ಹುಡುಗ.
ಆ?
ತಪ್ಪು ಕಂಡ ಬಂದ್ರೆ ನಾವು ಜಗ್ ಜಗಿ ತಗೊಳವ್ರ. ನಮ್ಮಲ್ಲಿ ತಪ್ಪು ಕಂಡ ಬಂದ್ರೆ ನೀ ಜಗ್ ಜಗಿ ತಗೊಳಮ್ಮನ. ಇದು ಹೆಣ್ಣ ಗಂಡ ಹರಿಗೆ ಅಂದ್ರೆ ಗಂಡ ಹೆಂಡತಿ ಹರಿಗೆ ಇದು.
ಆಯ್ತ. ಇವತ್ತು ಮಾಡಿಕೊಂಡಿರುವಂತ ಹೆಂಡತಿ ಏನಪ್ಪಾ ಅಂತ ಕೇಳಿದ್ರೆ, ನೀನು ಶಿವ, ನಾವು ಪಾರ್ವತಿ.
ಹೌದಾ?
ಹೌದಿಲ್ಲ?
ಹೌದ್.
ಪಾರ್ವತಿಗೆ ಪರಮಾತ್ಮ ಹೇಳಬೇಕು, ಪರಮಾತ್ಮ ಪಾರ್ವತಿಗೆ ಹೇಳಬೇಕು.
ಹೌದಲ್ರಿ.
ಹೌದಿಲ್ಲ?
ಹಾ.
ಮಾಡ್ಕೊಂಡ ಕಾಲಕ್ಕಾಗಿ ನಡೆದು ಜೀವನದೊಳಗೆ ಏನಾದ್ರು ತಪ್ಪಾಗಿದ್ರು ಕೂಡ ಬ್ರಹ್ಮ, ಸರಸ್ವತಿ, ಲಕ್ಷ್ಮಿ ಮತ್ತು ವಿಷ್ಣು ಅನ್ನುವಂತ ವಿಷಯವನ್ನ ಬೆಳಗಾಗುವವರೆಗೆ ರೇಖಾ ಸರಿಜೋಡಿ ಕಲಾವಿದರು ಏನಾದ್ರೂ ಕೂಡ ಹುಡುಗ ಔಷಧಕ್ಕೆ ಬಿದ್ದಾನೆ.
ಹಾ. ಹೌದ್. ಹೌದಲ್ರಿ. ಹಾ. ಹೌದ್. ಹಾ. ಹೌದ್. ಅವಸರಕ್ಕೆ ಬೀಳಕ್ ಹೋಗ್ಬೇಡ ಹುಡುಗ, ಇನ್ನ ಬಾಳ ಐತಿ ಮುಂದೆ.
ಈಗ ಕಮಿಟಿಯವರು ಶಕ್ತಿ ಬಿಟ್ಟಾರೆ.
ಈಗ ಸೇರ್ತಿ ಬಿಡ, ಏನ ಮುಂದೆ ಪ್ರಜೆ ದೂರ ಅಂತದ.
ಹೊಳ್ಳಿ ಬಜೆಗೆ ಗಾಡಿ ಬರ್ಬೇಕಾದ್ರೆ ಮಾರುತೇನ ಇದ ಲೆವೆಲ್ ಗಾಡಿ ಓಡ್ಬೇಕಾದ್ರ ನಡಬಾರಕ್ ಹೋಗಿ ಕಂಟ್ಯಾಗ ಸೇರ್ತಂದ್ರ ಬಹುಮಾನ ಯಾರು ಕೊಡಂಗಿಲ್ಲ.
ಹಾ.
ನೀ ಎಟ್ಟು ಓಡಿಸ್ತಿಲ್ಲ ಸುಧಾಕರ್ ನಿನ್ ಗಾಡಿ ಒಟ್ಟಕಿನ ಒಟ್ಟ ಹಿಂಗ್ ಊಟಿ ಹಾಕಿ ಬನ್ನಿ.
ಹಾ.
ಹೌದಿಲ್ಲ?
ಹೌದ್.
ಅದಕ್ಕೆ ನಾವು ಹಿಂದಿರ್ತೀವಿ.
ಹೌದ್.
ಏನೈತು ನುಡಿ ಕ್ಯಾಲಿ ಹಾಡಿ ಸರ್ಜರಿ ಕೆಲವು ಚಾನ್ಸ್ ಕೊಡೋಣ.